ಏನು ಈ ದಿನ
ಎಲ್ಲರನ್ನು ಕವರ್ ಮಾಡಿ.
ಆಲಂಗೂರು ಅಧ್ಯಕ್ಷರ ಚುನಾವಣೆ ನಮ್ಮ ರಾಮೇಗೌಡರು ಅಧ್ಯಕ್ಷರಾಗಿದ್ದರು. ಆ ರಾಮೇಗೌಡರ ಅಧ್ಯಕ್ಷತೆ ಆವಾಗ ಅಧ್ಯಕ್ಷರನ್ನು ಮಾಡಿದಾಗೆ ನಾವು ಈ ಚಂದ್ರಾರೆಡ್ಡಿ ಅವರಿಗೆ ಒಂದು ಟರ್ಮ್ ಬಿಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮಾತಾಗಿತ್ತು. ಆ ಮಾತು ಪ್ರಕಾರ ಅವರು ರಿಸೈನ್ ಮಾಡಿದರು. ಆ ಸ್ಥಾನಕ್ಕೆ ನಮ್ಮ ಚಂದ್ರಾರೆಡ್ಡಿ ಅವ್ರನ್ನ ಈ ದಿನ 3ನೇ ತಾರೀಕು ಚುನಾವಣೆ ನಿಗದಿಪಡಿಸಿತ್ತು. ಆ ಚುನಾವಣೆಯಲ್ಲಿ 9 ಸದಸ್ಯರೂ ಹೋಗಿ ಚಂದ್ರಾರೆಡ್ಡಿ ಅವ್ರಿಗೆ ಬೆಂಬಲಿಸಿ ಚಂದ್ರಾರೆಡ್ಡಿ ಅವ್ರನ್ನ ಎಲ್ಲ ಸದಸ್ಯರು ಸೇರಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ಎಲ್ಲ ನಮ್ಮ ಸದಸ್ಯರಿಗೂ ನಮ್ಮ ಮುಖಂಡರಿಗೂ ಎಲ್ರಿಗೂ ಧನ್ಯವಾದ ತಿಳಿಸಲು ಬಯಸ್ತೀನಿ. ಬಂಧುಗಳೇ, ಯಾವುದೇ ಒಂದು ಚುನಾವಣೆಯಲ್ಲಿ ಯಾರು ಪ್ರತಿಸ್ಪರ್ಧಿ ಅಂತಲ್ಲ, ನಾವು ಗೆಲ್ಲಬೇಕು ಅಷ್ಟೇ. ಅದಕ್ಕೇನು ತಂತ್ರಗಳು ಬೇಕೋ ಅದನ್ನೆಲ್ಲನೂ ನಮ್ಮ ನಾಯಕರೆಲ್ಲನೂ ಸೇರಿ ಮಾಡಿಕೊಟ್ರು. ಮೊಟ್ಟ ಮೊದಲನೇದಾಗಿ ಈ ಆಲಂಗೂರು ಪಂಚಾಯತಿ ಚುನಾವಣೆ ಗೆಲ್ಲೇಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮೃದ್ಧಿ ಮಂಜಣ್ಣ ಅವರು ತುಂಬಾ ಕಷ್ಟಪಟ್ಟರು. ಹಗಲು ಇರುಳು ರಾತ್ರಿ ಎಲ್ಲ ಫೋನ್ಗಳು ಮಾಡ್ತಾನೆ ಇದ್ರು. ಅವ್ರಿಗೆ ಮೈಯಲ್ಲಿ ಹುಷಾರಿಲ್ಲ, ಹುಷಾರಿಲ್ದಿರಿದ್ರು ರಾತ್ರಿ ಒಂದು 10 ಸಲ ಫೋನ್ ಮಾಡಿರ್ತಾರೆ, ಏನಾಯಿತು ಡೆವಲಪ್ಮೆಂಟು, ನೀವು ಇದರಲ್ಲಿ ಸುಮ್ಮನೆ ಇರಬಾರ್ದು, ಅವ್ರನ್ನೆಲ್ಲ ಮೆಂಬರ್ಸ್ನೆಲ್ಲ ಕರೆಸ್ಕೊಂಡು ಡೈರೆಕ್ಷನ್ ಕೊಟ್ಟು ಚುನಾವಣೆ ಮಾಡಲೇಬೇಕು, ಚಂದ್ರಾರೆಡ್ಡಿ ಗೆಲ್ಲೇಬೇಕು ಅಂತ ಹೇಳ್ಬಿಟ್ಟು ಫೋನ್ ಮುಖಾಂತರನೇ ನಮಗೆಲ್ಲನೂ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು. ಅವ್ರಿಗೂ ಚಂದ್ರಾರೆಡ್ಡಿ ಅವ್ರ ಪರವಾಗಿ ಅವ್ರಿಗೂ ನಾನು ಆಭಾರಿಯಾಗಿರ್ತೀನಿ ಈ ಒಂದು ಚುನಾವಣೆ ಗೆಲ್ಲಿಸ್ಕೊಟ್ಟಿದ್ದಕ್ಕೆ. ಅದೇ ಥರ ನಮ್ಮ ಮುಖಂಡರು ಕಾಡೇನ ನಾಗರಾಜಣ್ಣವರು ಅವರು ಒಂದು ನಿನ್ನೆ ಏನು ಇಲ್ಲೇ ಬಂದು ಎಲ್ಲನೂ ಹೇಳ್ಬಿಟ್ಟು ಚಂದ್ರಾರೆಡ್ಡಿ ಅವ್ರ ಹತ್ರನೂ ಮಾತಾಡ್ಕೊಂಡು ಹೋದರು. ಈ ಚುನಾವಣೆ ಆಲಂಗೂರು ಕ್ಷೇತ್ರವನ್ನು ಗೆದ್ದಿರೋದು ಈ ಒಂದು ಮನೆಯಲ್ಲಿ ಚಂದ್ರಾರೆಡ್ಡಿ ಅವ್ರಿಗೆ ಒಬ್ರಿಗೆಲ್ಲ ಎಲ್ಲ ಸದಸ್ಯರಿಗೂ ಸಲ್ತದೆ. ಈ ಸದಸ್ಯರು ಒಂದು ದೃಢ ಸಂಕಲ್ಪ ಒಟ್ಟು JDS ಪಕ್ಷದ ಒಂದು ಅಭ್ಯರ್ಥಿಯನ್ನು ಗೆಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟು ಎಲ್ಲರೂ ಗೆಲ್ಲಿಸಿದ್ದಾರೆ. ಅವ್ರಿಗೆ ಮತ್ತೊಂದು ಬಾರಿ ನಾನು ಅಭಿನಂದನೆ ಸಲ್ಲಿಸ್ತಾ ಈ ಒಂದು 4 ಮಾತುಗಳು ಮಾತಾಡಲು ಅವಕಾಶ ಕೊಟ್ಟಂತ ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ ಇದ್ದೀನಿ ಬಂಧುಗಳೇ.